ಕರ್ನಾಟಕದಲ್ಲಿ ಸಹಕಾರಿ ಸಂಸ್ಥೆಗಳು ಆಡಳಿತ ಮಂಡಳಿಗಳಿಗೆ ಹೆಚ್ಚುವರಿಯಾಗಿ ಮೂರ್ನಾಲ್ಕು ಸದಸ್ಯರನ್ನು ನೇಮಿಸುವ ಮೂಲಕ ಈ ಸಂಸ್ಥೆಗಳನ್ನು ದುರ್ಬಲಗೊಳಿಸಲಾಗುತ್ತಿದೆ ಎಂದು ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ಸದಸ್ಯ ಎಚ್.ಡಿ. ದೇವೇಗೌಡ ಟೀಕಿಸಿದ್ದಾರೆ. ರಾಜ್ಯಸಭೆಯಲ್ಲಿಂದು ಕೃಷಿ ಸಚಿವಾಲಯದ ಕಾರ್ಯ ಮತ್ತು ರೈತ ಕಲ್ಯಾಣ ಕುರಿತ ಚರ್ಚೆಯಲ್ಲಿ ಮಾತನಾಡಿದ ಅವರು, ಯಾವುದೇ ಅಕ್ರಮ ನಡೆಯದ ಸಂಸ್ಥೆಗಳಿಗೆ ಹೆಚ್ಚುವರಿಯಾಗಿ ಸದಸ್ಯರನ್ನು ನೇಮಿಸುವ ಅಗತ್ಯವಿಲ್ಲ. ಆದರೂ ಡೈರಿ ಸಂಸ್ಥೆಗಳಿಗೆ ಹೆಚ್ಚುವರಿ ಸದಸ್ಯರನ್ನು ನೇಮಿಸುವ ಮೂಲಕ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಗಳನ್ನು ಅವನತಿಗೆ ತಳ್ಳುವ ಪ್ರಯತ್ನ ನಡೆದಿದೆ. ಗುಜರಾತ್ ನಂತರ ಕರ್ನಾಟಕದಲ್ಲಿ ಹೆಚ್ಚು ಹಾಲು ಉತ್ಪಾದನೆಯಾಗುತ್ತಿದ್ದು, ಬಡವರ ಪಾಲಿಗೆ ಹೈನುಗಾರಿಕೆ ವರದಾನವಾಗಿದೆ ಎಂದರು. ಕರ್ನಾಟಕದಲ್ಲಿ ಟೊಮ್ಯಾಟೊ, ಮಾವು, ದ್ರಾಕ್ಷಿಯಂತಹ ತೋಟಗಾರಿಕಾ ಬೆಳೆಗಳನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದು, ಅನೇಕ ದೇಶಗಳಿಗೆ ರಫ್ತು ನಡೆಯುತ್ತಿದೆ. ಈ ಬೆಳೆಗಳನ್ನು ಬೆಳೆಯಲು ಸರ್ಕಾರ ಮತ್ತಷ್ಟು ಉತ್ತೇಜಿಸಬೇಕು, ಹಲಸು ಬೆಳೆಯಲು ಪ್ರೋತ್ಸಾಹಿಸಬೇಕು. ಒಣಭೂಮಿ ಹೊಂದಿದ ಯುವಜನರು ಹಳ್ಳಿಯಿಂದ ನಗರಕ್ಕೆ ವಲಸೆ ಹೋಗುತ್ತಿದ್ದಾರೆ. ಇವರಿಗೆ ಕೌಶಲ್ಯಾಧಾರಿತ ತರಬೇತಿ ನೀಡಬೇಕು. ಕೃಷಿ ವಲಯ ಮತ್ತಷ್ಟು ಪ್ರಗತಿಯಾಗಲು ಮತ್ತು ಬಡವರಿಗೆ ನೆರವಾಗಲು ಕೃಷಿ, ಹೈನುಗಾರಿಕೆ, ಪಶುಸಂಗೋಪನೆ, ರೇಷ್ಮೆ ಮತ್ತು ಮೀನುಗಾರಿಕಾ ಸಚಿವಾಲಯಗಳು ಸಮನ್ವಯತೆಯಿಂದ ಒಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದರು.
They have got the right to criticize the budget as we are going to price what we think. In Karnataka, tomato, perishable item, mango and grapes. One of the most important product, horticultural product, exporting from Karnataka to various countries.
ये केरला हाईकोर्ट से संबंधित प्रश्न,
ವಿವಿಧ ಹೈಕೋರ್ಟ್ಗಳಲ್ಲಿ 308 ನ್ಯಾಯಾಧೀಶರ ಹುದ್ದೆ ಭರ್ತಿ ಬಾಕಿ ಉಳಿದಿದೆ ಎಂದು ಕಾನೂನು ಮತ್ತು ನ್ಯಾಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಸದನಕ್ಕೆ ತಿಳಿಸಿದ್ದಾರೆ. ಎಲ್ಲಾ ಹೈಕೋರ್ಟ್ಗಳಲ್ಲಿ ಒಟ್ಟು 1114 ಹುದ್ದೆಗಳಿದ್ದು, ಈ ಪೈಕಿ 54 ಹುದ್ದೆಗಳು ಭರ್ತಿಯಾಗಿವೆ. ಕೆಲ ಹೈಕೋರ್ಟ್ಗಳಿಂದ ಖಾಲಿ ಹುದ್ದೆಗಳ ಭರ್ತಿಗೆ ಮನವಿ ಬಂದಿಲ್ಲ ಎಂದರು.
खाली जो वैकेंसी है हाईकोर्ट जजेस की बात कर रहे हैं माननीय सदस्य, तो 360 है। 205 नाम, 205 नाम अलग अलग हाईकोर्ट से, कॉलेजियम से हमारे पास आए हुए हैं और वो विचाराधीन है। 155 वैकेंसी में तो अभी हाईकोर्ट से नाम ही नहीं आए हैं और वैसे ये किसी जज का नाम नहीं ले सकते। फिर केरला में जो इन्होंने कहा है, जो वैकेंसी है उसके तहत जो हमारे पास प्रपोजल पेंडिंग है, proposal for appointment of 4 judicial officers.
13% in 22-23.
ಈಶಾನ್ಯ ರಾಜ್ಯಗಳಲ್ಲಿ ಆರ್ಥಿಕ ಕಾರ್ಯಸೂಚಿ ವೇಗದಿಂದ ಸಾಗುತ್ತಿದೆ ಎಂದು ಈಶಾನ್ಯ ಪ್ರಾಂತ್ಯ ಅಭಿವೃದ್ಧಿ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಸದನಕ್ಕೆ ತಿಳಿಸಿದರು. ಸರ್ಕಾರ ಈಶಾನ್ಯ ಪ್ರಾಂತ್ಯಕ್ಕೆ ಹೆಚ್ಚಿನ ಒತ್ತು ನೀಡಿದ್ದು, ಕಳೆದ 10 ವರ್ಷಗಳಲ್ಲಿ 5,22,000 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿದೆ. ಕಳೆದ ವರ್ಷ 91,802 ಕೋಟಿ ರೂಪಾಯಿ ಒದಗಿಸಲಾಗಿದೆ ಎಂದರು.
Development As far as donor is concerned, sir, we have 271 projects that have been sanctioned in the Northeast under our 5 schemes, a total allocation of almost close to about 5,666 crores for the last year and almost 20.5 crores over the last 5 years in the last 10 years in the Northeast region.
Thank you.
हम लोगों ने
ಮಾನವ ಪ್ರಾಣಿ ಸಂಘರ್ಷ ತಡೆಯಲು ಸ್ಥಳೀಯ ಆಡಳಿತಗಳೊಂದಿಗೆ ಜಾಗೃತಿ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ ಎಂದು ಅರಣ್ಯ ಮತ್ತು ಪರಿಸರ ಸಚಿವ ಭೂಪೇಂದ್ರ ಯಾದವ್ ಸದನಕ್ಕೆ ತಿಳಿಸಿದರು. ವನ್ಯಜೀವಿ ಕಾಯ್ದೆಯಡಿ ಮಾನವ ಪ್ರಾಣಿ ಸಂಘರ್ಷ ತಡೆಗೆ ಸರ್ಕಾರ ರಾಜ್ಯಗಳಿಗೆ ಆಗಿಂದಾಗ್ಗೆ ಸಲಹೆ ಸೂಚನೆಗಳನ್ನು ಹೊರಡಿಸುತ್ತಿದೆ. ದುರ್ಘಟನೆ ವೇಳೆ ಜೀವಹಾನಿ, ಬೆಳೆ ನಷ್ಟಕ್ಕೆ ಪರಿಹಾರವನ್ನು ನೀಡಲಾಗುತ್ತಿದೆ. ಸ್ಥಳೀಯ ಆಡಳಿತಗಳಿಗೆ ತಾಂತ್ರಿಕ ನೆರವನ್ನು ಒದಗಿಸಲಾಗುತ್ತಿದೆ ಎಂದರು. ಜನವಸತಿ ಪ್ರದೇಶಗಳಲ್ಲಿ ಮಂಗಗಳ ಹಾವಳಿ ತಡೆಗೆ ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಸಚಿವರು ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದರು. ಜನವಸತಿ ಪ್ರದೇಶಗಳಲ್ಲಿ ಮಂಗಗಳನ್ನು ಹಿಡಿದು ಕಾಡಿಗೆ ಸೇರಿಸುವುದಲ್ಲದೆ ಅವುಗಳಿಗೆ ಸಂತಾನಹರಣ ಚುಚ್ಚುಮದ್ದು ಹಾಕಲಾಗುತ್ತಿದೆ. ಆಹಾರದ ಮೂಲಕವೂ ಸಂತಾನವಾಗದಂತೆ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದರು.
अगर कोई जानवर के द्वारा किसी क्षेत्र में इस बात का खतरा होता है कि उससे किसी व्यक्तियों के जीवन की हानि हो सकती है या वो खतरनाक हो गया है, तो ये पावर जो है हमने वाइल्ड लाइफ एक्ट के अंतर्गत state chief wild life warden को प्रदान की है। समय समय पर वो इसका उपयोग करते हैं।
ಮ್ಯಾಂಗ್ಳೂರ್ ಕೆಲೆ ನ್ಯಾಷನಲ್ NH 75
ಕರ್ನಾಟಕದ ಶಿರಾಡಿ ಘಾಟ್ನಲ್ಲಿ ಸುರಂಗ ರಸ್ತೆ ನಿರ್ಮಿಸಲು ತ್ವರಿತ ಕ್ರಮ ತೆಗೆದುಕೊಳ್ಳುವಂತೆ ಬಿಜೆಪಿ ಸದಸ್ಯ ನಾರಾಯಣ ಕೊರಗಪ್ಪ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಶೂನ್ಯ ವೇಳೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಅವರು, ಬೆಂಗಳೂರಿನಿಂದ ಮಂಗಳೂರಿಗೆ ಸಂಪರ್ಕಿಸುವ ಶಿರಾಡಿ ಘಾಟ್ ಮೂಲಕ ಪ್ರತಿದಿನ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು, ನಿಗದಿತ ಸಮಯದಲ್ಲಿ ತಲುಪಲು ಸಾಧ್ಯವಾಗುತ್ತಿಲ್ಲ. ಕೆಲವೊಮ್ಮೆ ರೈಲು ಮಾರ್ಗಗಳನ್ನು ಬದಲಿಸುವುದರಿಂದ ಬಹುದೊಡ್ಡ ಸಮಸ್ಯೆಗಳು ಎದುರಾಗುತ್ತಿವೆ. ಮಹಾರಾಷ್ಟ್ರದಲ್ಲಿ ನಿರ್ಮಿಸಿದಂತೆ ಸುರಂಗ ರಸ್ತೆಗಳನ್ನು ನಿರ್ಮಿಸಿ ಶಾಶ್ವತ ಪರಿಹಾರ ಕಲ್ಪಿಸಬೇಕು ಎಂದರು.
ತುಳುನಾಡು ಅಂತೇಳಿ ಹೆಸರುವಾಸಿಯಾಗಿದೆ. ಮಂಗಳೂರು ತೀರ್ಥಕ್ಷೇತ್ರ, ಅನೇಕ ಪುಣ್ಯಕ್ಷೇತ್ರಗಳು ಮಂಗಳೂರಲ್ಲಿದೆ. ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, MCF ಇದೆ, MRPL ಇದೆ, ಈ ಎಲ್ಲ ವಿದ್ಯಾಸಂಸ್ಥೆಗಳಿದೆ. ಅಲ್ಲಿ ಈ ಎಲ್ಲ ಕಾರಣದಿಂದ ದಿನಕ್ಕೆ ಸುಮಾರು ಸಾವಿರಾರು ಬಸ್ಸುಗಳು ಮಂಗಳೂರಿಗೆ ಪ್ರಯಾಣ ಬೀಳುತ್ತೆ.